ಪ್ರೀತಿಯ ಮಕ್ಕಳಿಗೆ kannada ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜ ಇಂದ ಜಹವರೆಗಿನ ಅಕ್ಷರದ ಪದಗಳನ್ನ ಹೇಗೆ ಬರೆಯೋದು, ಹಾಗೆ ಜ ಇಂದ ಜಹವರೆಗೆ ಕಾಗುಣಿತಾನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಜ, ಜನ, ಜಗತ್ತು. ಜ ಬರ್ದು ಕಾ ಬರ್ದು ತಾಕೊಂಬು ತು ಬರ್ದು ತಾವತ್ತು. ನೆಕ್ಸ್ಟ್ ಜನತೆ. ನೆಕ್ಸ್ಟ್ ಜಲ. ಎಲ್ಲ ಈಸಿ ಇರುವಂತಹ ವರ್ಡ್ಸ್ನ ನಾನು ಬರೆದಿರೋದು. ಜನನ english ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಜ ಅಕ್ಷರಕ್ಕೆ ಜೆ ಎ, ಜೆ ಎ ಬರೆದ್ರೆ ಅದು ಜ ಆಗುತ್ತೆ. ಜೆ ಎ ಜ, ನಾಗೆ ಎನ್ ಎ ನ, ಜನ. ಜಗತ್ತು, ಜೆ ಎ ಜಿ ಎ ಜಗ ಆಯಿತು. ತು, ತು ಅಕ್ಷರಕ್ಕೆ ತಾವತ್ತು ಇರೋದ್ರಿಂದ ಡಬಲ್ ಟಿ ಯೂಸ್ ಮಾಡಬೇಕು. ಹಾಗೆ ಯು, ಜಗತ್ತು. ಜನತೆ, J A N A T E ಜನತೆ. ನೆಕ್ಸ್ಟ್ ಜಲ, ಜೆ ಎ ಎಲ್ ಇ ಜಲ ಅಂದರೆ ನೀರು. ಜ ಆಯಿತು. ಈಗ ಜ ಇಲ್ಲಿ ಜ, ಜ ಅಕ್ಷರದಿಂದ ಜಾರು, ಜಾತ್ರೆ, ಜಾಗಟೆ, ಜಾಸ್ತಿ, ಜಾಸ್ತಿ ಅಂದರೆ ಹೆಚ್ಚು. ಜಾರು, ಜೆ ಎ are you ಜಾರು. ಜಾತ್ರೆ, J A T R E ಜಾತ್ರೆ. ಜಾಗಟೆ, J A G A T E ಜಾಗಟೆ. ಜಾಸ್ತಿ, J A S T I ಜಾಸ್ತಿ. ಸ್ತಿಗೆ ಯಾವೆಲ್ಲ ಲೆಟರ್ಸ್ ಬರೀಬೇಕು? ಎಸ್ ಟಿ ಐ. ಹೇಗಪ್ಪ ಅಂದರೆ ಜಾಸ್, ಜಾಗೆ ಜೆ ಎ ಬರ್ದಿದ್ದೀವಿ. ನೆಕ್ಸ್ಟ್ ಸ್ ಅಂತ ಸೌಂಡ್ ಬರುತ್ತೆ, ಹಾಗಾಗಿ ಎಸ್. ಲಾಸ್ಟ್ಲಿ ಜಾಸ್ತಿ ತಿ ಅಂತ ಸೌಂಡ್ ಬರುತ್ತೆ, ಹಾಗಾಗಿ ಟಿ ಐ. ಈ ಥರ ನೀವು ಬಿಡಿಸಿ ತಿಳ್ಕೊಂಡು ಬರೆದ್ರೆ ಈಸಿ ಆಗುತ್ತೆ. ನೆಕ್ಸ್ಟ್ ಜ, ಜ ಆಯಿತು. ಈಗ ಜಿ, ಜಿ ಅಕ್ಷರದಿಂದ ಜಿನುಗು, ಜಿ ನಾಕೊಂಬು ನು ಗು, ಜಿನುಗು. ನೆಕ್ಸ್ಟ್ ಜಿಪುಣ. ಜಿಪುಣ ಅಂದರೆ ಕಂಜೂಸ್ ಅಂತ, ಜಿಪುಣ. ನೆಕ್ಸ್ಟ್ ಜಿಡ್ಡು. ಜಿ ಬರೆದು ಡಾಕೊಂಬು ಡು ಬರೆದು ಅದಕ್ಕೆ ಡಾ ಒತ್ತು ಕೊಡಬೇಕು. ನೆಕ್ಸ್ಟ್ ಜಿಲ್ಲೆ. ಜಿ ಬರೆದು ಲಾಯತ್ವಲೆ ಲಾವತ್ತು, ಅಂದರೆ ಜಿಲ್ಲೆ ಅಂದರೆ ಡಿಸ್ಟ್ರಿಕ್ಟ್. ಜಿನುಗು, J I N U G U, ಜಿನುಗು. ಜಿಪುಣ, J I P U N A, ಜಿಪುಣ. Next Jiddu, J I double D U, ಜಿಡ್ಡು. ಜಿಡ್ಡು ಅಂದರೆ ಅಂಟಂಟಾಗಿರೋದು, ಎಣ್ಣೆಯಿಂದ ಅಂಟಂಟಾಗಿರೋದನ್ನ ನಾವು ಜಿಡ್ಡು ಅಂತ ಹೇಳ್ತೀವಿ. ನೆಕ್ಸ್ಟ್ ಜಿಲ್ಲೆ. ಜಿಲ್ಲೆ ಅಂದರೆ district, J I double L E. Next ಜ, ಜ ಆಯಿತು, ಜಿ ಆಯಿತು. ಈಗ ಜಿ, ಜಿ ಬರೆದು ದೀರ್ಘ ಬರಿಬೇಕು. ಜಿಯಿಂದ ಜೀವನ. ನೆಕ್ಸ್ಟ್ ಜೀತ. ಜೀವನ ಆಯಿತು, ಈಗ ಜೀತ. ನೆಕ್ಸ್ಟ್ ಜೀರುಂಡೆ. ಜಿ ಬರೆದು ರಾಕೊಂಬು ರು ಬರೆದು ಅನುಸ್ವಾರ ಡಾಯತ್ವ ಡೇ, ಜೀರುಂಡೆ. ನೆಕ್ಸ್ಟ್ ಜೀವಿತ. ಜಿ ಬರೆದು ದೀರ್ಘ ಬರೆದು ವಾಗುಡಿಸು ವಿ ಹಾಗೆ ತ. ಜಿ ಅಕ್ಷರಕ್ಕೆ english ಲೆಟರ್ಸ್ಲಿ ಜೆ ಡಬಲ್ ಇ ಬರಿಬೇಕು. So J double E G V A ವ ನಾಗೆ ಎನ್ ಎ, ಜೀವನ. ನೆಕ್ಸ್ಟ್ ಜೀತ, J double E T A, Jeetha. Next ಜೀರುಂಡೆ, J double E R U N D E, ಜೀರುಂಡೆ. Next Jeevitha, J double E V I T A, Jeevitha. G ಅಕ್ಷರ ಆಯಿತು. ಈಗ ಯಾವುದು ನೀವು ಟ್ರೈ ಮಾಡಿ. ಜಾಕೊಂಬು ಜು, ವೆರಿ ಗುಡ್. ಜು ಅಕ್ಷರದಿಂದ ಜುಲೈ, ಮಂತ್ ಆಫ್ ಜುಲೈ. ಜುಟ್ಟು. ಜುಟ್ಟು ಅಂದರೆ ಕೂದಲು. ಜ ಜಾ ಜಾಕೊಂಬು ಜು, ಟಾಕೊಂಬು ಟು ಬರೆದು ಟಾವತ್ತು. ಹಾಗೆ ಜುಲ್ಮಾನೆ. ಜಾಕೊಂಬು ಜು, ಲಾ ಇಲ್ಲಿ ಲಾಗೆ ಮಾವತ್ತು ನೆ, ಜುಲ್ಮಾನೆ.
ಜುಲೈಗೆ ನಿಮಗೆಲ್ಲ ಗೊತ್ತೇ ಇದೆ. ಫಸ್ಟು ಜೂಗೆ ಯಾವೆಲ್ಲ ಲೆಟರ್ಸ್ ಬರೀಬೇಕು? ಜೆ ಯು, ಜೆ ಯು ಬರೆದ್ರೆ ಜೂ ಆಗುತ್ತೆ. J U L Y July. J U ಟೂಗೆ ಟಾ ಒತ್ತಿದೆ, ಹಾಗಾಗಿ ಡಬಲ್ ಟಿ ಬರಿಬೇಕು. ಡಬಲ್ ಟಿ ಯು ಜುಟ್ಟು. ಜುಲ್ಮಾನೆ, ಜೆ ಯು. ನೀವು ಸೌಂಡ್ಸ್ ಪ್ರಕಾರ ಬರೀತಾ ಹೋಗಿ, ಜುಲ್ ಅಂತ ಬರುತ್ತೆ, ಹಾಗಾಗಿ ಎಲ್. ನೆಕ್ಸ್ಟ್ ಮಾ ಸೌಂಡ್ ಬರುತ್ತೆ, ಎಮ್ ಎ ನೇಗೆ N E, J U L M A N E ಜುಲ್ಮಾನೆ. ಜ ಜ ಜಿ ಜಿ ಜೂ ಆಯಿತು. ನೆಕ್ಸ್ಟ್ ಜ ಕೊಂಬಿ ನೀಲಿ ಜೂ, ಜೂ ಇಂದ ಜೂಟಾಟ. Julie, June, month of June, ಜೂಟಾಟ. First zoo ಅಕ್ಷರಕ್ಕೆ ಜೆ ಡಬಲ್ ಓ ಬರಿಬೇಕು. J double O zoo, T A ಟ, ಟಿ ಎ ಟ, ಜೂಟಾಟ. Next Julie, J double O L I Julie. June, J U N E June. Next ಜೋ ಆಯಿತು. ಜೃ, ಜಾಗೆ ವಾಟರ್ ಸೊಳ್ಳೆ ಬರೆದ್ರೆ ಜೃ ಆಗುತ್ತೆ. ಜೃ ಇಂದ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ, ಹಾಗಾಗಿ ಬೇರೆ ಪದದಲ್ಲಿ ಇದನ್ನು ಉಪಯೋಗಿಸ್ಕೋಬೋದು. ಅದು ಯಾವುದಪ್ಪ ಅಂದರೆ ವಿಜೃಂಭಣೆ. ವಿ ಜೃ ಅನುಸ್ವಾರ ಮಹಾಪ್ರಾಣ ಭ ಹಾಗೆ ನೆ, ವಿಜೃಂಭಣೆ. ಜೃಗೆ ಜೆ are you, so ವಿಗೆ V I, ಜೃಗೆ J are you. ಇಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ ಭ ಬಿ ಎಚ್ ಎ ನೆ ಎನ್ ಇ, ವಿಜೃಂಭಣೆ.
Next next letter J. J ಇಂದ ಜೆಟ್. ಜೆಗೆ ಜೆ ಇ, ಜೆಟ್ಗೆ J E T, J T jet. Next J. J ಬರೆದು ಅದಕ್ಕೆ ದೀರ್ಘ ಕೊಡಬೇಕು. ಜೆಯಿಂದ ಜೇನು, ಜೇಡ, ಹಾಗೆ ಜೇಬು. ಜೇಬು ಅಂದರೆ ಪಾಕೆಟ್. ಜೇನುಗೆ J E N U, J ಅಕ್ಷರಕ್ಕೆ ಇಲ್ಲೂ ಕೂಡ ಜೆ ಇನೇ ಬರಿಬೇಕು. ನೆಕ್ಸ್ಟ್ ಜೇಡ, ಜೆ ಇ ಡಿ ಎ, ಜೇಡ ಅಂದರೆ ಸ್ಪೈಡರ್. ನೆಕ್ಸ್ಟ್ ಜೇಬು, J E B U, J ಆಯಿತು. ಈಗ ನೆಕ್ಸ್ಟ್ ಯಾವುದು? ಜೈ. ಜೆ ಬರೆದು ಕೆಳಗಡೆ ಐ ಒತ್ತು ಕೊಡಬೇಕು. ಜೈಯಿಂದ ಜೈಕಾರ, ಜೈ ಕಾರ. ನೆಕ್ಸ್ಟ್ ಜೈವಿಕ, ಜೈಲು, ಜೈನ. ಜೈ ಅಕ್ಷರಕ್ಕೆ ಜೆ ಎ ಐ ಈ ಮೂರು ಲೆಟರ್ನ ಬರಿಬೇಕು. So Jai J A I, ಕಾಗೆ ಕೆ ಎ ರ ಆರ್ ಎ ಜೈಕಾರ. ಜೈವಿಕ J A I V I K A ಜೈವಿಕ. Next jail, J A I L U jail. Next Jaina, J A I N A. Jai ಅಕ್ಷರ ಆಯಿತು. ಈಗ ಜೋ. ಜೋ ಅಕ್ಷರದಿಂದ ಜೊತೆ, ಮತ್ತು ಜೊರೆ.
ಜೋ ಅಕ್ಷರಕ್ಕೆ ಜೆ ಒ ಲೆಟರ್ನ ಬರಿಬೇಕು. ಜೊತೆಗೆ ಜೆ ಒ, ತೆಗೆ T E, J O T E ಜೊತೆ. ಜೊರೆ, ಜೆ ಒ ಆರ್ ಇ ಜೊರೆ. ನೆಕ್ಸ್ಟ್ ಜೋ, ಜೋ ಬರೆದು ಅದಕ್ಕೆ ದೀರ್ಘ ಕೊಡಬೇಕು. ಜೋ ಅಕ್ಷರದಿಂದ ಜೋಕಾಲಿ, ಜೋಳ, ಜೋಗುಳ. ಜೋಕಾಲಿ, ಜೋಳ, ಜೋಗುಳ. ಈ ಜೋಗು ಅಷ್ಟೇ ಜೆ ಓನೇ ಬರಿಬೇಕು. ಜೋಗೆ ಜೆ ಒ ಕೆ ಎ ಕ ಎಲ್ ಐ ಲಿ ಜೋಕಾಲಿ, J O K A L I ಜೋಕಾಲಿ. ಜೋಳ, ಜೆ ಒ ಎಲ್ ಎ ಜೋಳ. ಜೋಗುಳ, J O G U L A Jogula. Next ಜೋ ಆದಮೇಲೆ ಜೌ. ಜೌ ಅಕ್ಷರದಿಂದ ಜೌಗು, ಜೌ ಬರೆದು ಗಾಕೊಂಬು ಗು ಬರಿಬೇಕು. ಮತ್ತು ಜೌಲ್, ಜೌಗೆ ಜೆ ಒ ಯು ಜೌಗು, J O U G U ಜೌಗು. ಜೌಲ್, J O U L. ಇಂಗ್ಲೀಷ್ಲಿ ಜೌಲ್ ಬರೀವಾಗ ಈ ಲೆಟರ್ನ ಬರಿಬೇಕಾಗತ್ತೆ. ನೆಕ್ಸ್ಟ್ ಜಮ್, ಜಮ್ಮಿಂದ ಜಂಗುಳಿ, ಜಮ್ ಗಾಕೊಂಬು ಗು ಳಿ ಜಂಗುಳಿ. ಜಂಜಾಟ, ಜ ಅನುಸ್ವಾರ ಜ ಇಲ್ಲಿ ಜ ಟ. ನೆಕ್ಸ್ಟ್ ಜಂಟಿ, ಜ ಅನುಸ್ವಾರ ಟಾಗುಡಿಸು ಟಿ. ಜಮ್ಗೆ ಜೆ ಎ ಎಂ, ಜಂಗುಳಿ ಜೆ ಎ, ಇಲ್ಲಿ ಅನುಸ್ವಾರಕ್ಕೆ ಎನ್ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಬರಿಬೇಕು. ಇಲ್ಲಿ ಎಂ ಬರೆದ್ರೆ ತಪ್ಪಾಗುತ್ತೆ. ಗೂಗೆ ಜಿ ಯು, ಳಿಗೆ ಎಲ್ ಐ. ಜಂಜಾಟ J A N J A T A ಜಂಜಾಟ. ಜಂಟಿ J A N T I ಜಂಟಿ. ಈ ಮೂರು ಪದಗಳು ಅಂದರೆ ಜಂಗುಳಿ, ಜಂಜಾಟ, ಜಂಟಿಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿಲ್ಲ, ಹಾಗಾಗಿ ನಾವು ಎಮ್ನ ಯೂಸ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಜಹ, ಜಹ ಇಂದ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಜ ಇಂದ ಜಹವರೆಗಿನ ಎಷ್ಟೆಲ್ಲ ಪದಗಳನ್ನ ಕಲ್ತ್ವಿ, ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.